ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಸಾಹಿತ್ಯ ಮತ್ತು ಸಂಸ್ಕಾರವನ್ನು ವಿಶ್ವವ್ಯಾಪಿ ಪ್ರಸರಿಸಿದ ಕೀರ್ತಿ ಬಂಜಾರ ಸಮುದಾಯಕ್ಕೆ ಸಲ್ಲಬೇಕು. ಆವರಗೊಳ್ಳ ಪುರವರ್ಗ ಹಿರೇಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿಗಳು. ಹರಪನಹಳ್ಳಿ: ಶ್ರೀಮಂತಿಕೆಯ ಸಾಹಿತ್ಯ ಹಾಗೂ ಸಂಸ್ಕಾರವನ್ನು ವಿಶ್ವವ್ಯಾಪಿ ಪ್ರಸರಿಸಿದ ಕೀರ್ತಿ ಬಂಜಾರ ಸಮುದಾಯಕ್ಕೆ ಸಲ್ಲುತ್ತದೆ ಎಂದು ಆವರಗೊಳ್ಳ ಪುರವರ್ಗ ಹಿರೇಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ತಾಲೂಕಿನ ಬೇವಿನಹಳ್ಳಿ ಸಣ್ಣ ತಾಂಡ್ಯದಲ್ಲಿ ಶುಕ್ರವಾರ ನಡೆದ ಶ್ರೀ ಮಾರಿಯಮ್ಮ ದೇವಿ ಹಾಗೂ ಸಂತ ಸೇವಾಲಾಲ್ ಶಿವಮೂರ್ತಿ ಸ್ಥಾಪನೆ, ಪ್ರಾಣ ಪ್ರತಿಷ್ಠಾಪನೆ, ದೇವಸ್ಥಾನ ಉದ್ಘಾಟನೆ ಮತ್ತು ಗೋಪುರ ಕಳಸಾರೋಹಣ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಭಕ್ತಿ ಭಾವದಿಂದ ನಡೆದುಕೊಳ್ಳುವ ಬಂಜಾರ ಪರಂಪರೆ ಮಠದೊಂದಿಗೆ ಅನೋನ್ಯ ಬಾಂಧವ್ಯ ಹೊಂದಿದೆ. ಪೂರ್ವಿಕರು ಹಾಕಿಕೊಟ್ಟ ಕಾಯಕ, ಸಹಬಾಳ್ವೆ, ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಇತರರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಲಂಬಾಣಿ ಸಮುದಾಯ ಕಟ್ಟಿಗೆ, ಉಪ್ಪು ಮಾರಾಟ ಮಾಡಿ ಜೀವನ ಕೊಟ್ ಜೀವನ ಕಟ್ಟಿಕೊಂಡ ಶ್ರಮಿಕ ಸಮಾಜದವರು ಎನಿಸಿಕೊಂಡು ಮಾದರಿಯಾಗಿದ್ದಾರೆ. ಅಂದಿನ ಶ್ರಮದ ಫಲ ಬೆಳಕು ಉತ್ತಮ ನಾಗರಿಕತೆಯ ಬದುಕು ನಡೆಸುತ್ತಿದೆ. ಶೈಕ್ಷಣಿಕವಾಗಿ ಪ್ರಗತಿ ಹೊಂದಿ ಆರ್ಥಿಕ ಅಭಿವೃದ್ಧಿ ಹೊಂದಬೇಕು. ಗ್ರಾಮದಲ್ಲಿನ ದೇವಸ್ಥಾನಗಳನ್ನು ಸು ಶುಚಿಯಾಗಿಟ್ಟು ನಿತ್ಯ ಪೂಜಾ ಕಾರ್ಯಕ್ರ ಪೂಜಾ ಕೈಂಕರ್ಯಗಳನ್ನು ನಿರ್ಮಲ ಚಿಂತನೆಗಳ ಮೂಲಕ ದೇವರಿಗೆ ಸಲ್ಲಿಸಿದಲ್ಲಿ ಮೋಕ್ಷ ಪ್ರಾಪ್ತಿಯಾಗಲಿದೆ ಎಂದರು. ಕೆ ಬಿ ತಾಂಡ ಶಕ್ತಿಪೀಠದ ಶಿವಪ್ರಕಾಶ್ ಮಹಾರಾಜ್ ಆಶೀರ್ವಚನ ನೀಡಿ, ಧರ್ಮ ಎಂದರೆ ಕೇವಲ ಜಾತಿ ಜನಾಂಗದ ಸೂಚಕವಲ್ಲ. ಸಂತ ಸೇವಾಲಾಲ್ ನುಡಿದಂತೆ ಹಸಿದವರಿಗೆ ಅನ್ನವನ್ನು ನೀಡುವುದೇ ಧರ್ಮವಾಗಿದೆ. ವೇಷಭೂಷಣಗಳ ಮೂಲಕವೇ ಜನಾಂಗವನ್ನು ಪ್ರತಿಬಿಂಬಿಸುವ ನಮ್ಮ ಹಿರಿಮೆಯನ್ನು ಮುಂದಿನ ಪೀಳಿಗೆಗೆ ವಿಸ್ತರಿಸಬೇಕು ಎಂದರು. ಮಾಜಿ ಶಾಸಕ ಎಸ್ ವಿ ರಾಮಚಂದ್ರ ಮಾತನಾಡಿ, ವಾಲ್ಮೀಕಿ ಹಾಗೂ ಲಂಬಾಣಿಗರು ಸಹೋದರ ಸಮುದಾಯವಾಗಿದ್ದು ರಾಜಕೀಯ ಹಾಗೂ ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ಬರಬೇಕು. ಕ್ಷೇತ್ರದ ಕಡೆ ಗ್ರಾಮಗಳು ಅಭಿವೃದ್ಧಿಯಿಂದ ವಂಚಿತವಾಗುತ್ತಿವೆ, ಸರ್ಕಾರ ಗಮನ ಹರಿಸಬೇಕೆಂದರು. ಮುಖಂಡ ಮಹಾಂತೇಶ್ ನಾಯ್ಕ್, ಪಾಟೀಲ್ ಕೆಂಚನಗೌಡ, ಕೊಟ್ರಯ್ಯಸ್ವಾಮಿ, ಡಿಲ್ಯಾ ನಾಯ್ಕ್, ಎಲ್ ಯಶೋಧರ ನಾಯ್ಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ Chandranaik, Kubendra Naik, C L Chandranaik, Umashankar, Venkatesh Naik, M Jyothi, Karbari Rajanaik, Hanumantha Naik, Nagaraja Naik ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ದೇವಸ್ಥಾನದಲ್ಲಿ ಬಂದು ಒಂದು ಹತ್ತು ನಿಮಿಷ ಕುತ್ಕೊಂಡು ಧ್ಯಾನ ಮಾಡಿ ಹೋದ್ರೆ ನಮಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ. ದೇವಸ್ಥಾನಕ್ಕೆ ಹೆಂಗೆ ಒಂದು ಕಳಸ ಮುಖ್ಯನೋ ಅದೇ ರೀತಿ ಊರಿಗೆ ಒಂದು ದೇವಸ್ಥಾನ ಕಳಸ ಅಂದ್ರೆ ತಪ್ಪಾಗ್ಲಾರ್ದು. ನಾವು ಊರಿಗೊಂದು ದೇವಸ್ಥಾನ ಚೆನ್ನಾಗಿರ್ಬೇಕು. ಯಾವುದೇ ಊರವ್ರು ಬಂದ್ರು ನೋಡಪ್ಪ ಸಣ್ಣ ಊರಾದ್ರೂ ಎಂತ ಒಂದು ದೇವಸ್ಥಾನ ಕಟ್ಟಿದಾರೆ ಅನ್ನೋ ರೀತಿಯಲ್ಲಿ ಕಟ್ಟಿದಿರಿ. ಅದನ್ನ ಅದೇ ರೀತಿ ಪೂಜೆ ಪುನಸ್ಕಾರ ಸ್ವಚ್ಛತೆಯನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ನಿಮ್ಮ ಗ್ರಾಮಸ್ಥರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾವು ದೈವ ಭಕ್ತಿ ಎಷ್ಟಿರುತ್ತೋ ಇವತ್ತಿನ ನಾವು ಮುಂದಿನ ಪೀಳಿಗೆಗೆ ನಾವ್ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಂದ್ರ ಸ್ವಚ್ಛತೆ ಕಡೆಗೆ ಒಂದು ಗಮನ ಕೊಡಬೇಕು. ನಾವು ಸ್ವಚ್ಛ ಭಾರತ್ ಅಂತ ಹೇಳಿ ಈಗೇನು ಒಂದು ಅಭಿನ ಅಭಿಯಾನ ಇದೆ. ಅದೇ ರೀತಿ ದೇವಸ್ಥಾನ ಸುತ್ತಮುತ್ತಲು ಆಗಿರ್ಬೋದು, ನಮ್ಮ ಮನೆ ಸುತ್ತಮುತ್ತಲು ಆಗಿರ್ಬೋದು, ಯಾರೇ ಬಂದು ಗ್ರಾಮ ಪಂಚಾಯತರು ಸ್ವಚ್ಛ ಮಾಡ್ಲಿ ಅನ್ನೋ ಭಾವನೆ ಬಿಟ್ಟು ನಾವು ಹೆಣ್ಣು ಗಂಡು ನಮ್ಮ ಮನೆ ಸುತ್ತಮುತ್ತಲು ನಾವು ನಮ್ಮ ಮನೆ ಸುತ್ತು ಐದಾರು ಅಡಿ ನಾವು ಸ್ವಚ್ಛ ಮಾಡ್ಕೊಂತ ಹೋದ್ರೆ ಇಡೀ ಊರೇ ಸ್ವಚ್ಛ ಆಗುತ್ತೆ. ಅದರಿಂದ ಆರೋಗ್ಯ, ಯಾಕಂದ್ರೆ ನೋಡಿ ಸಣ್ಣ ಕಾಯಿಲೆಗಳು ಒಂದು ಜ್ವರ, ಸೊಳ್ಳೆ ಇವೆಲ್ಲ ಬಂದು ಎಷ್ಟು ಸಮಸ್ಯೆ ಆಗ್ತದ ಅಂದ್ರೆ ಅದನ್ನ ಆಸ್ಪತ್ರೆಗೆ ಇಡೋ ಬದಲಿ ನಾವು ಒಂದು ದೈಹಿಕ ಶ್ರಮ ಪಟ್ಟು ನಮ್ಮ ಊರನ್ನ ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ ಬೇರೆ ಊರವ್ರು ಬಂದು ಎಷ್ಟು ಸ್ವಚ್ಛತೆ ಇದಪ್ಪ ಈ ಗ್ರಾಮ ಅಂತ ಹೇಳಿ ಅವರೊಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಆದ್ರಿಂದ ನಮ್ಮ ಮನೆಯ ಸುತ್ತಮುತ್ತಲು ನಾವು ಸ್ವಚ್ಛ ಮಾಡ್ಕೊಂಡ್ರೆ ನಮಗೂ ಆರೋಗ್ಯ, ನಮ್ಮ ಮಕ್ಕಳಿಗೂ ಆರೋಗ್ಯ, ಮುಂದಿನ ಪೀಳಿಗೆಗೂ ಆರೋಗ್ಯ. ಆದ್ರಿಂದ ಸ್ವಚ್ಛತೆಗೊಂದು ಗಮನ ಕೊಡ್ರಿ ಅಂತ ನಾವು ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನೀರು.
ಏನಾಗಿದೆ ಅಂದ್ರೆ ನಮ್ಮ ತಪ್ಪುಗಳು ಇದಾವೆ. ಕಡೆ ಗ್ರಾಮಗಳು ಅಂತಂದ್ರೆ ಯಾವ ಕಡೆ ಗ್ರಾಮ ಯಾರು ನೋಡಲ್ಲ, ಅದೇ ಬಂದಿರೋದು ಫಜೀತಿ ನೋಡಿ. ಕಡೆ ಗ್ರಾಮ ಆದ್ರೂ ಇಷ್ಟು ಕರೆದು ಮನೆ ಮಂದಿ ಎಲ್ಲ ಹೆಣ್ಮಕ್ಳು ಮನೆ ಬಿಟ್ಟು ಒಟ್ಟರು ನನಗೆ ಮನೆಗೆ ಅದರ ಗೊತ್ತಿಲ್ಲ, ಎಲ್ಲಾ ತಾಯಿಂದಲ್ಲಿ ಕೂತ್ಕೊಂಡಿದ್ರಿ. ನಿಜವಾಗ್ಲೂ ಸ್ವಾಗತ. ಇಷ್ಟು ಚೆನ್ನಾಗಿ ಭಕ್ತಿಪೂರ್ವಕವಾಗಿ ಇವತ್ತು ಕಳಸಾವರಣೆ ಮಾಡಿಸಿದ್ರಿ, ಪರಮಪೂಜ್ಯರು ನೋಡ್ತಾ ಇದ್ರಿ. ನಿಜವಾಗ್ಲೂ ಭಗವಂತ ನಿಮಗೆ ನೂರಕ್ಕೂ ನೂರು ಪರ್ಸೆಂಟ್ ಒಳ್ಳೆ ಮಾಡೇ ಮಾಡ್ತಾರೆ. ನಾನು ನಾನು ಹೇಳಲ್ಲ, ಗುರುಗಳೇ ಹೇಳ್ತಾರೆ, ನಾ ಅಷ್ಟೇ ಹೇಳ್ತಾ. ಆದ್ರಿಂದ ನಾನು ಜಾಸ್ತಿ ಮಾತಾಡಲ್ಲ, ಮತ್ತೆ ಬರ್ತೀನಿ. ಯಾವಾಗ ಚುನಾವಣೆ ಬರ್ತಿದ್ದಂಗೆ ಭಾಷಣಕ್ಕೆ ಬರ್ತೀನಿ, ಅವಾಗ ನಿಮ್ಮ ಆಶೀರ್ವಾದ ಇರಲಿ. ಬರ್ತೀನಪ್ಪ, ಬರ್ತೀನಿ, ನಿಮ್ಮನ್ನು ಬಿಟ್ಟಲ್ಲ ಹೋಗ್ಲಿ, ಆಯ್ತಾ?
ದಯವೇ ಧರ್ಮದ ಮೂಲವಯ್ಯ ಅಕ್ಕನ ಬಸವಣ್ಣ ಕಚ ಅನ್ ಸೇವಾ ಭಾಯ ಓದ್ ವಾತನ ಕಾಯಿ ಕಚ ರೇ ಯಾಡಿಯೋ ಭೂಕೇನ ಪಾಟಿ घालो, तरसेन पाणी परावो, फाटो तुठो आवजेन लता दो, आन फुलारी पडगे जेना वाट बताओ, ईज गोरुरो धर्म छ, ईज गोरुरो धर्म छ कन सेवा भाया कच। यतीन मोटो धर्म कुणसो छ? याडियो हिंदी सिनेमा माई देखो, तमिळ सिनेमा माई देखो, तेलुगु सिनेमा माई देखो, गोरुरो तम काई पेर मेले चोदे फेटिया कासड़ी छाटियार किम्मत ये देशम कोनी ಹೊರದೇಶರ್ ಮಾई देखणो लागच। आज उचंगी दुर्गार हाट करेन जावतो तमा हजारों जातेरी कोरी आमलस ओन गोर कुण गोर कुण कुण ओळखेरवच काई याडी ईज मारी याडी हातेर माई कैचिला झल्ले, हातेर माई बलिया फेटिया काचळी धुंटाळो छाट्या वळलेन गीततो हजार जातेर कोरीर माई घंट घोषवागी ओळकाणी आवच। इदे की मार देवनळी तांडेर गो लंबाणी समाज यार गोर भाई बेटी ई भाई हाव देकर केताणी ಇಡೀ ಜಗತ್ತರ ಮಾಯಿ ಪಚ ಇಡೀ ಜಗತ್ತರ ಮಾಯಿ ಅಪ್ಪನು ಡ್ರೆಸ್ पर ओळखाय जात कोई रतो बंजारा समाज बंजारा समाज छोड़न कोणसी भी छे।
ಎರಡು ಮಾತುಗಳನ್ನ ಹೇಳಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಕೂಡ ಸಮಾಜದ ಮೂಲ ಪರಂಪರೆ, ತಾತ್ವಿಕ ನೆಲೆಗಟ್ಟಿನ ಮೇಲೆ ದೇವರು, ಧರ್ಮ, ಆರಾಧನೆ ಮತ್ತು ಪರಂಪರೆಯ ಉಡುಗೆ ತೊಡುಗೆಗಳನ್ನಾಗ್ಲಿ, ಸಂಸ್ಕೃತಿ ಸಂಸ್ಕಾರಗಳನ್ನಾಗ್ಲಿ, ಜೊತೆ ಕಲೆಯನ್ನಾಗ್ಲಿ ಇವತ್ತು ಏನಾದ್ರು ಕೂಡ ಮೇಳೈಸಿಕೊಂಡು ಮೈಗೂಡಿಸಿಕೊಂಡು ಎಂದೆಂದೂ ಕೂಡ ಅಚ್ಚ ಅಳೆಯದೆ ಬಿಡ ಎಡಬಿಡದೆ ಅದನ್ನ ಭವಿಷ್ಯತ್ತಿನಲ್ಲಿ ಯುವ ಪೀಳಿಗೆ ಉಳಿಸಿಕೊಡೋದ್ರ ಮುಖಾಂತರ ಸತತವಾಗಿ ಪ್ರಯತ್ನ ಮಾಡ್ತಕ್ಕಂತ ಇವತ್ತು ಎಲ್ಲಾ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಸಮಾಜ ಅಂದ್ರೆ ಅದು ಬಂಜಾರ ಸಮಾಜ ಅಂತ ತಿಳ್ಕೊಂಡು ನಾವು ಹೇಳ್ಬೇಕಾಗುತ್ತೆ. ಅದಕ್ಕಾಗಿ ನಮ್ಮ ದಿಲ್ಲಿ ನಾಯಕಿಗೆ ಹೇಳಿದ್ವಿ, ಅವ್ರ ಮೊದ್ಲೇ ಕಲಾವಿದ, ಭಜನಿ ಮೇಸ್ತ್ರಿ ಕೂಡ ನಾನು ನಮ್ಮ ದಿಲ್ಲಿ ನಾಯಕ್ ಬಹಳ ಒಳ್ಳೆ ಕಲಾವಿದ, ಎಲ್ಲ ಹಾಡುಗಳನ್ನ ಹೇಳ್ತಾನೆ, ಎಲ್ಲಾ ಸಮಯದಲ್ಲೂ ಕೂಡ ಒಳ್ಳೆ ಕೆಲಸ ಮಾಡ್ತಾನೆ, ಸಮಾಜದವನ್ ಕಣ್ಮಣಿ ಅಂತ. ಧಾರ್ಮಿಕ ನೆಲೆಗಟ್ಟಿನ ಮೇಲೆ ಒಳ್ಳೆ ಕಾರ್ಯಕ್ರಮ ರೂಪಿಸಕ್ಕಂತ ನಮ್ಮ ದಿಲ್ಲಿ ನಾಯಕ್ ಕೇಳಿದೆ. ಆ ಎಲ್ಲ ತಾಯಿಗಳು ಅಲ್ಲಿ ಹಿಂದಕ್ಕೆ ಹೋಗ್ ಕೂರೋದ್ ಬೇಡ, ಮುಂದೆ ಮೇಲ್ಪಂಕ್ತಿಯಲ್ಲಿ ಕುತ್ಕೊಳ್ಳಿ. ನಮ್ಮ ಇವತ್ತು ಪತ್ರಕರ್ತರು ಬಂದಾರ, ಹಿಂಗ್ ತಕ್ಕಂಡ್ರಪ್ಪ.